నాయరద మెటీషన్ ఇవతెల్ అగలదా అకీయ బతుకు గమీణ బతుకుని బంత రాజకీయ జీవన సచివరగీ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥ ಅನುಭವ ಹೊಂದಕ್ಕಂಥವು ಏಟಿ ನೈನದಲ್ಲಿ ನಾನು ಎಮ್ ಎಲ್ ಎ ಆದರೆ ಅವರು ಎಮ್ ಎಲ್ ಎ ಆದರು ನಮ್ಮದು ಬಂದು ಪಕ್ಷ ಬೇರೆ ಆದ್ರೂ ಭಾವನೆಗಳು ಒಂದೇ ಇತ್ತು ಯಾವತ್ತೂ ನಗ ನಗದ ಬಡವ್ರ ಬಗ್ಗೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರ ರಾಜಕೀಯ ಬದುಕಿನದ್ದಕ್ಕೂ ಅಭಿವೃದ್ಧಿಪರವಾದವ್ರ ಮಂತ್ರ ಅವರೊಂದು ದೊಡ್ಡ ಸ್ವಭಾವ ಅಂದರೆ ಕಿರಿಯರಿಗೂ ಮರ್ಯಾದೆ ಗೌರವ ಕೊಡ್ತಕ್ಕಂಥ ದೊಡ್ಡ ಗುಣದ ವ್ಯಕ್ತಿ ನಮ್ಮ ಇಚ್ಛೆಯನ್ನು ಸರ್ ಅವ್ರು ಯಾವುದು ವಿಷಯಗಳನ್ನ ಮುಚ್ಚು ಮರೆ ಇಟ್ಕೊಳ್ಳೋದೇ ಮಾತನಾಡ್ತಕ್ಕಂಥ ವ್ಯಕ್ತಿತ್ವ ಅವರು ಅವ್ರು ನಾನು ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಆನಂತರ ಹದಿಮೂರಲ್ಲಿ ನಮ್ಮ ಪಕ್ಷದಿಂದ ಬಂದು ಗೆದ್ದರು ಭಾರಿ ನಿಕಟವರ್ತಿಗಳು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯವರ ಜೊತೆ ಅವರ ಸಂಬಂಧ ಬಹಳ ಹತ್ತಿರವಾದ ಸಂಬಂಧವರು ಅಷ್ಟು ಹಿರಿಯರಾದಾಗೂ ನಮ್ಮ ಜೊತೆ ಗೌರವ ನಡ್ಕೊಳ್ತಕ್ಕಂಥ ನೀತಿ ನೀತಿಗಳಿಗೆ ನಾವು ಅವರ ಮಾರ್ಗದರ್ಶನ ನಮಗೆ ಮಾದರಿ ಹಾಗೆ ಅಂತಕ್ಕಂಥದ್ದು ನಾನು ಕಂಡ ಹಾಗೆ ಅಭಿವೃದ್ಧಿ ವಿಷಯಗಳಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆಗ್ತಕ್ಕಂಥ ಹಠವಾದ ಅಷ್ಟೇ ಶೌಮ್ಯ ಸ್ವಭಾವ ಬಾಗಲಕೋಟೆಗೆ ಮೆಡಿಕಲ್ ಕಾಲೇಜ್ ತರೋದ್ರ ಮೂಲಕ ಒಂದು ಹಿರಿಮೆಯನ್ನು ಗಳಿಸ್ತಕ್ಕಂಥ ವ್ಯಕ್ತಿತ್ವ ನಮ್ಮ ಹೆಚ್ಚುವಾಗಿ ಮೆಚ್ಚು ಯಾವತ್ತೂ ಅಧಿಕಾರ ಆಲಸ ಇದ್ದವರಲ್ಲ ನಾನು ಹಾಗಾಗಬೇಕು ಆಗಬೇಕು ಅಂತಕ್ಕಂಥದ್ದನ್ನು ತೆಗೆದು ಹಿಡಿದು ಯಾವುದೇ ಅಭಿವೃದ್ಧಿ ಜನಪರವಾದ ಕಾಳಜಿ ಇರ್ತಕ್ಕಂಥದ್ದು ಅವರು ಬಹಳ ಜನ ಅಭಿಮಾನಿಗಳನ್ನು ಕಂಡಿದ್ದರು ಅವನಿಗೆ ಪಕ್ಷದಲ್ಲಿ ಯಾವ ಪಕ್ಷದಲ್ಲಿನೂ ವಿರೋಧ ಇರಲಿಲ್ಲ ಎಲ್ಲರ ಸಹಭಾಗಿತ್ವದಲ್ಲಿ ಎಲ್ಲರನ್ನೂ ಜೊತೆಗೂಸ್ಕೊಂಡು ಹೋಗ್ತಕ್ಕಂಥ ದೊಡ್ಡ ಸ್ವಭಾವ ಅವರಿಗೆ ಅವ್ರನ್ನ ಹೇಳ್ಬೇಕಂದ್ರೆ ಅವ್ರಿಗೆ ವಿರೋಧಿಗಳೇ ಇರಲಿಲ್ಲ ವಿರೋಧಿಗಳನ್ನ ಅವರು ಎಲ್ಲಿ ನಾವು ಬೆಳೆಸ್ಕೊಡ್ತಿರ್ಲಿಲ್ಲ ಎಲ್ಲರೂ ಎಲ್ಲ ಪಕ್ಷದವರ ಜೊತೆಗೆ ಅಭಿವೃದ್ಧಿ ವಿಷಯ ಮತ್ತೊಂದು ವಿಷಯ ಬಂದಾಗ ಒಂದು ಸ್ನೇಹಮೈ ಜೀವಿ ಎಚ್ ವೈಮ್ ಟಿ ಸೇರ್ ನಮಗೆ ಭಾಳ ಇವತ್ತು ನೋವಾಗಿದೆ ದುಃಖ ಆಗಿದೆ ನಮ್ಮ ಜಿಲ್ಲೆಯ ಜನತೆಯೇ ಇವತ್ತು ಭಾಳ ಅವರು ಎತ್ತಂಥ ಅಭಿಮಾನಿಗಳನ್ನ ಇವತ್ತು ಬಿಟ್ಟು ಹೋಗಿದ್ದಾರೆ ಅಂತಕ್ಕಂಥ ನೋವು ನಮ್ಮೆಲ್ಲರಿಗೂ ಇದೆ ಇವತ್ತು ಅವ್ರ ಕುಟುಂಬಕ್ಕೆ ಹಾಗೂ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಭರಿಸತಕ್ಕಂಥ ಶಕ್ತಿಯ ಭಗವಂತ ಕೊಡಲಿ ಹಾಗೆ ಹೇಳಿ ಆ ಭಗವಂತನ ನಾನು ಕೇಳ್ಕೊಡ್ತಿದ್ದೇನೆ ನಮ್ಮ नायक स्नेह जीवी नायक अभिवृदिपर जी वाल नायक ना पड़क पर कुटुब के मतमेक शक्ति को ना